ಮಲೆನಾಡಿನಲ್ಲಿ ಇಂದು ಬಿದ್ದ ಮಳೆಗೆ ರೈತ ತತ್ತರ. ಆನಂದಪುರದ ತಾವರೆಹಳ್ಳಿ ಗ್ರಾಮದ ಹುಲಿಮರಡಿಯ ಹತ್ತಾರು ಎಕರೆ ನಾಟಿ ಮಾಡಿದ ಗದ್ದೆಗಳು ಸಂಪೂರ್ಣವಾಗಿ ಮಾಯವಾಗಿದೆ. ಅಲ್ಲಲ್ಲಿ ಮರಳಿನ ರಾಶಿಗಳು ಬಿದ್ದಿರುವುದನ್ನು ನಾವು ನೋಡಬಹುದು. ವರ್ಷದ ಕೂಳಿಗಾಗಿ ಕಷ್ಟಪಟ್ಟು ನೆಟ್ಟ ನಾಟಿ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ ಎಂದು ತಿಳಿಸಿದ ರಾಘವೇಂದ್ರ. ತಾವರೆಹಳ್ಳಿಯ ಮಸಣದ ಕೆರೆ ಹಾಗೂ ಮೇಲಿನ ರಸ್ತೆಗಳಿಂದ ಬರುವ ನೀರು ಕಾಲುವೆಗಳು ಇಲ್ಲದೆ ಸಂಪೂರ್ಣವಾಗಿ ಗದ್ದೆಯ ಮೇಲೆ ಹೋಗುತ್ತಿರುವುದರಿಂದ ಪ್ರತಿ ವರ್ಷವೂ ಈ ಭಾಗದ ಹತ್ತಾರು ಎಕರೆಯ ರೈತರಿಗೆ ಪ್ರತಿ ವರ್ಷ ತೊಂದರೆ ತಪ್ಪಿದ್ದಲ್ಲ. ಸಂಬಂಧಪಟ್ಟ ಇಲಾಖೆಯವರು, ಮಾನ್ಯ ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ಕೆರೆಯ ನೀರು ಹಾಗೂ ರಸ್ತೆಯ ನೀರುಗಳು ಗದ್ದೆಯ ಮೇಲೆ ಬರದಂತೆ ಎರಡೂ ಭಾಗದಲ್ಲೂ ಕಾಲುವೆಯನ್ನು ನಿರ್ಮಿಸಿದರೆ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎಂದು ತಮ್ಮ ಅಳಲನ್ನು ರೈತರು ತೋಡಿಕೊಂಡಿರುತ್ತಾರೆ. ಸುಮಾರು ಇಪ್ಪತ್ತೈದು ಎಕರೆಯ ಜಾಗದ ಈ ಭಾಗದ ರೈತರಿಗೆ ಈ ಸಮಸ್ಯೆಯಿಂದ ಪರಿಹಾರ ಸಿಗುವುದೇ ಕಾದು ನೋಡಬೇಕಾಗಿದೆ. ರಾಘವೇಂದ್ರ ಶ್ರೀಧರ ಸೇಠ್, ಸಂಕ್ರಮ ಶ್ರೀಧರ ಶೆಟ್ಟಿ, ಲಕ್ಷ್ಮಣ ಚೂಡಾಮಣಿ, ರಂಗನಾಥ ಉಮಾಪತಿ ಎನ್ನುವರ ಗದ್ದೆಯ ನಟ್ಟಿ ಮಾಡಿದ ಎಲ್ಲ ಸಸಿಗಳು ಸಂಪೂರ್ಣವಾಗಿ ಮಾಯವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಅಲ್ಲದೆ ಗದ್ದೆಯ ಮೇಲೆಲ್ಲ ಮರಳು ರಾಶಿ ರಾಶಿ ಬಂದು ಬಿದ್ದಿದೆ.
ಬತ್ತೇನು ಬತ್ತೇನು.